ಫ್ರೆಂಡ್ಸ್, ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ಹಾಗೂ ತ್ರೇತಾಯುಗದಲ್ಲಿ ಸಾಕ್ಷಾತ್ ಪರಮೇಶ್ವರನಿಂದಲೇ ಸ್ಥಾಪಿಸಲ್ಪಟ್ಟ ಮೊದಲ ಗುರುಪೀಠ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಗೆ ಹೋಗಿದ್ವಿ. ಇದು ಸಕ್ಕರೆನಾಡು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿದೆ. ಇದು ಬೆಂಗಳೂರಿನಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಹಾಗೆ ನಮ್ ದಾವಣಗೆರೆಯಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿದರೆ ತುಂಬಾನೇ ಚೆನ್ನಾಗಿದೆ, ಹಾಗೆ ತುಂಬಾ ದೊಡ್ಡದಾಗಿದೆ. ಅಷ್ಟೇ ಅಲ್ಲದೆ ಪ್ರಕೃತಿ ಸೌಂದರ್ಯ ಹಾಗೂ ವಿಶಾಲವಾಗಿರೋ ಆ ಪ್ಲೇಸ್ ನಲ್ಲಿ ಒಂದೊಳ್ಳೆ ಪೀಸ್ಫುಲ್ ವಾತಾವರಣ ನಿಮ್ಗೆ ಸಿಗುತ್ತೆ. ಸಾಕ್ಷಾತ್ ಪರಮಶಿವರೇ ಈ ಪೀಠದ ಮೊದಲ ಪೀಠಾಧಿಪತಿ ಆಗಿದ್ದು, ಈ ಸ್ಥಳದಲ್ಲಿ ಈಶ್ವರನ ತೇಜಸ್ಸೆಲ್ಲ ಸೇರಿರೋದ್ರಿಂದ ಇದನ್ನ ಜ್ವಾಲಪೀಠ ಅಥವಾ ಆದಿಗದ್ದುಗೆ ಅಂತಾನೂ ಕರೆಯಲಾಗುತ್ತೆ. ಶಿವನು ಇಲ್ಲಿ ತಪಸ್ಸನ್ನ ಮುಗಿಸಿ ಕೈಲಾಸಕ್ಕೆ ಹಿಂತಿರುಗೋ ಸಮಯದಲ್ಲಿ ಈ ಕ್ಷೇತ್ರದಲ್ಲಿ ಐದು ಉದ್ಭವ ಲಿಂಗಗಳ ರೂಪದಲ್ಲಿ ಉದ್ಭವಿಸ್ತಾರೆ ಅಂತ ಅಲ್ಲಿನ ಸ್ಥಳ ಪುರಾಣ ನಮ್ಗೆ ತಿಳಿಸ್ಕೊಡುತ್ತೆ. ಈ ಐದು ಲಿಂಗಗಳಲ್ಲಿ ಗಂಗಾದೇಶ್ವರ ಲಿಂಗ ಪ್ರಮುಖವಾಗಿದ್ದು ಈ ಕ್ಷೇತ್ರದ ಆದಿದೇವತೆಯನ್ನಾಗಿ ಪರಿಗಣಿಸಲಾಗುತ್ತೆ. ಹಾಗೂ ಕಾಲಭೈರವೇಶ್ವರ ಇಲ್ಲಿನ ಕ್ಷೇತ್ರ ಪಾಲಕರಾಗಿದ್ದಾರೆ. ಈ ದೇವಸ್ಥಾನದಲ್ಲಿರೋ ಪ್ರತಿಯೊಂದು ಕಂಬದಲ್ಲೂ ಕಾಲಭೈರವೇಶ್ವರನ ಬೇರೆ ಬೇರೆ ರೂಪಗಳನ್ನ ಸ್ಥಾಪಿಸಲಾಗಿದ್ದು ಅದ್ನಂತೂ ನೋಡಕ್ಕೆ ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ನೀವು ಆ ಸೈಡ್ ಹೋದಾಗ ಈ ಪ್ಲೇಸ್ ನ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ.